ಹರಿ ಆದಿಶಕ್ತಿ ಮಾಡತೀವನಪ್ಪ, ಆದಿಶಕ್ತಿ ಮಾಡತೀವ, ಆದಿಶಕ್ತಿ ಮಾಡತೀವ ನೆನಪ. ಕೈಯಾಗ ಹಿಡದ ನಾನು ಡಾಪ, ಕೈಯಾಗ ಹಿಡದ ನಾನು ಡಾಪ. ಏ ನಡೆಯಬೇಕು ಸಂಪ ಗಾಯನ ನಡೆಯಬೇಕು, ಗಾಯನ ನಡೆಯಬೇಕು ಸಂಪ. ಭೂಮಿ ಮ್ಯಾಲ ಬೋರ್ಯಾಡಿದಂಗ ಸರ್ಪ, ಭೂಮಿ ಮ್ಯಾಲ ಬೋರ್ಯಾಡಿದಂಗ ಸರ್ಪ. ಏ ಆಗಬೇಕು ಗಪ್ಪ ಸಭಾ ಕೇಳಿ ಆಗಬೇಕು, ಸಭಾ ಕೇಳಿ ಆಗಬೇಕು ಗಪ್ಪ. ಹಾಲಿಗೆ ಹಾಕಿದಂಗ ಯಪ್ಪ, ಆಲಿಗೆ ಹಾಕಿದಂಗ ಯಪ್ಪ. ಏ ಊರ ಜಗದ ಜಂಪ ಬಾಳಿಗೆರೆ ಊರ ಜಗದ ಬಾಳಿಗೆರೆ ಊರ ಜಗದ ಜಂಪ.
ಜಂಪ ಬಾಳಿಗೆರೆ ಓರ ಜಗದ ಜಂಪ, ಓರ ಜಗದ ಜಂಪ.
ದೇವಿಗೆ ಏರ್ಸಿವ ಗಲೀಪ.
ಏ ಸೇವಾಗಲೇ ಪಾ.
ದೇವಿಗೆ ಏರ್ಸಿವ. ತಮ್ಮ
ಏನಾತ್ರಿ?
ಏನು ಹೇಳತ್ತೀರಪ್ಪ ನಮ್ಮ ಕಂಬೋಗಿ ಅವರು?
ಓ, ಏನ್ ಹೇಳತ್ತಾರು?
ಯಾನ ಎದ್ರಪ್ಲೆ ಬಿದ್ದಾರ ನೋಡ್ರಿ ಒಮ್ಮೆ ಹುದಲಕ್ಕ.
ಓ, ಏನ್ ಹೇಳತ್ತಾನ?
ಇವಂಗ್ಯಾನ ಕರ್ರಗಂದಿಲ್ಲ, ಬೆಳ್ಳಗಂದಿಲ್ಲ, ಕೆಂಪಗಂದಿಲ್ಲ, ಯಾಕೋ ಮಗನ ಅಂದಿಲ್ಲ.
ಏನು ಅಂದಿಲ್ಲ.
ಎದ್ರಪ್ಲೆ ಚಾಲೂ ಮಾಡ್ಯಾನ್ರಿ.
ಏನ್ ಹೇಳತ್ತಾನು?
ಮಸಬಿನಾಳ ವಿದ್ಯಾ ಹೇಳ್ದಂತೆ ನಡೆಯಲಿಲ್ಲ,
ಹಾ ಹಾ ಓ ಹಾ, ನುಡಿಯಂತೆ ನಡಿಲಿಲ್ಲ, ನಡಿಯಂತೆ ನುಡಿಲಿಲ್ಲ.
ನುಡಿಯಂತೆ ನಡೀಲಿಲ್ಲ, ನಡೆದಂತೆ ನುಡಿಲಿಲ್ಲ.
ಹಾ, ಹೇಳತ್ತಾನು.
ಎದ್ರಪ್ಲೆ ಹೆಸರು ತಗೊಲತ್ತೇನ್ರಿ. ಅಲ್ಲೋ ತಮ್ಮ, ಹಾಡ್ಕಿ ಮಾಡ್ಬೇಕಾದ್ರ ಒಂದೊಂದು ಪ್ಯಾಂಟುಣಿಗೆ ಅದಾವು.
ಹಾ ಹಾ, ಹೆಂಗದಾವು?
ಎದ್ದ ತಕ್ಷಣ ದೇವರ ಸ್ತೋತ್ರ ಮಾಡ್ಲಕತ್ತಿ ಅಟ್ಟ ಮಾಡಿ ಇಳಿತೀವೋ ಏನ?
ಹಾ ಹಾ ಹಾ,
ಎದ್ದ ತಕ್ಷಣ ಒಮ್ಮೆ ಜಗಳಕ್ಕ ನಿಂದಿರ್ತೀವೋ?
ಏ ನಿಮ್ಮ ಪರಮಾತ್ಮನ ಸ್ತೋತ್ರ ಮಾಡ್ಬೇಕಲ್ಲ ನೀನು.
ಎದ್ದ ತಕ್ಷಣ ಯಾವ ಬಿ ಕಲಾವಿದರಾಗ್ಲಿ, ಡೊಳ್ಳಿನವರಾಗ್ಲಿ, ಭಜನದವರಾಗ್ಲಿ, ಪಾರಿಜಾತದವರಾಗ್ಲಿ, ನಾಟಕದವರಾಗ್ಲಿ, ಗೀಗಿಪದವರಾಗ್ಲಿ, ಎದ್ದ ತಕ್ಷಣ ಸ್ತೋತ್ರ ಮಾಡ್ತಾರ ತಮ್ಮ.
ಹಾ ಹಾ, ಏನ್ ಮಾಡ್ತಾರ? ಹಾ ಮಾಡ್ತಾರು.
ಹೆಂಗ ಸ್ತೋತ್ರ ಮಾಡ್ತಾರೋ ಇಂಥದ್ ಹಿಂಗ ಆಗೈತಿ ಅಂತ ಹೇಳ್ಕೊತ ಬರ್ತಾರ.
ಹಾ, ಹೆಂಗ ಹಾ ಬರ್ತಾರ್ರಿ.
ಇವನದಾಗದ ಬೇರೆ ರೀ.
ಇವ್ ಎದ್ದು ಕೂಡ್ಲೆ ನಿಮ್ಮನ್ನ ತಗೋಲತ್ತಾನ.
ಇವ್ ಎದ್ದ ತಕ್ಷಣ ಆಕಿ ವಿಶ್ವಾಸ ನನಗಿಲ್ರಿ, ನನ್ನ ವಿಶ್ವಾಸ ಆಕಿಗಿಲ್ಲ, ಮತ್ತೆ ಇಲ್ಲಿ ಅದಕ್ಕೆ ಹಾಡ್ಲಕ್ಕ ಬಂದದ ವಿಶ್ವಾಸ ಇರ್ಲಿಕ್ಕ.
ಹಾ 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 ಹಾ, ಎದಕ್ ಬಂದದಿ?
ಪಟ್ನ ಸಾವು ಬರ್ಬೇಕಾರೆ ಸಂಶಯ ಬರಬಾರ್ದು ಜೀವನದೊಳಗ.
ಹಾ ಹಾ, ಸಂಶಯ ಬರಬಾರ್ದು.
ತಟ್ಟನ ಸಾವು ಬರ್ಬೇಕು ವಿನಃ ಸಂಶಯ ಬರಬಾರ್ದು ಜೀವನದೊಳಗ.
ಹಾ ಹಾ,
ಸಂಸಾರ ಸುದ್ದಾಗಂಗಿಲ್ಲ.
ಹೌದೌದ್ರಿ.
ನನ್ನ ವಿಶ್ವಾಸ ನಿನಗಿಲ್ಲ ಅಂತೇಳಿ ಎದ್ದ ತಕ್ಷಣ ವಾದ ಮಾಡ್ತೀವಿ, ಹೊತ್ತು ಹೊಂಡೋ ತಕ್ಕ ಗಂಡ ಹೆಂಡತಿ ಸಂಸಾರ ಹೆಂಗಾಗೋದಿನ ತಮ್ಮ?
ಹಾ ಹಾ, ಹೆಂಗ್ರಿ?
ಮಾತ ಘಾತ ಐತಿ, ಮಾತ ಮುತ್ತೈತಿ, ಮಾತ ರತ್ನ ಐತಿ, ಮಾತ ಮಾಣಿಕ್ಯ ಐತಿ.
ಹಾ ಹಾ,
ಮಾತಿನಿಂದ ಮಹಾಭಾರತ ಆಗ್ಯದ, ಮಾತಿನಿಂದ ರಾಮಾಯಣಿ ಆಗ್ಯದ.
ಹೌದೌದ್ರಿ.
ಮಾತು ಅರಿತವ ಮಾಣಿಕ್ಯ ತಂದ, ಮಾತು ಅರಿಯದವ ಜಗಳವ ತಂದ.
ಜಗಳವ ತಂದ.
ಅದಕ್ಕ ಮಾತು ತಿಳದವಂಗ ಜಗಳಿಲ್ಲ, ಊಟ ತಿಳದವಂಗ ರೋಗಿಲ್ಲತ್ರಿ.
ಏನಾಗ್ತದ? ಹಾ ಹಾ, ಊಟ ಬಲ್ಲ ರೋಗಿಲ್ಲ.
ಹಂಗ ಎದ್ದ ತಕ್ಷಣ ಎದಕ್ಕ ಒದರ್ಲಾಕತ್ತಿದೀವ ತಮ್ಮ?
ಹಾ ಹಾ, ಹ್ಞೂ, ಹೇಳತಾನ. 10 ಮಂದಿ ದೈವಿಕೆಲ್ಲ ಕೈ ಮುಗ್ದ ಹೇಳ್ತಾನ.
ಹೌದು,
ದೈವದಲ್ಲಿ ದೇವ್ರಂತೂ ಇದ್ದೇ ಇರ್ತಾನ ಅಂತ ಹೇಳತಾನ.
ದೇವ್ರದಾನ, ದೇವ್ರಿಗೆ ನಡ್ಕೋರಿ. ದೇವ್ರಂದ್ರ ಹೆಚ್ಚಿನವ.
ಹಾ, ಹೇಳತಾನು.
ಯಾವ ದೇವ್ರ?
ಹಾ, ಬೇಕಲ್ಲ.
ಅಲ್ಲೋ ತಮ್ಮ, ದೇವ್ರಿಗೆ ಬೇಗ ಬೇಡ, ಬೇಡದವ್ರಿಗೆ ಬೇಕಾದ ಕೊಡ್ತೈತಿ ಅಂದಿ.
ಹಾ ಹಾ ಹಾ, ಹೇಳತಾನು.
ಯಾರಿಗೇನು ಕೊಟ್ಟೈತಿ ನಿನ್ನ ದೇವ್ರ?
ಹಾ, ಬೇಕಲ್ಲ.
ದೇವರಿಗೆ ನಡ್ಕೋರಿ, ದೇವ್ರ ಹೆಚ್ಚಿನವ ಇರ್ಲಿ, ದೇವ್ರ ಹೆಚ್ಚಿನವದಾನ ಇರುವಲ್ಯಾಕ.
ಹಾ ಹಾ.
ಕ್ರತ ತ್ರೇತ ದ್ವಾಪಾರ ಈಗ ಸದ್ದ ನಡೆದದ ಕಲಿಯುಗ.
ಹಾ ಹಾ, ಕಲಿಯುಗ ನಡೆದದ.
ಈ ಕಡೆ ದೇವ್ರು ನನಗ ಬೇಕಾಗಿಲ್ಲ.
ಹಾ ಹಾ, ಹೆಂಗ್ರಿ?
ಇದರ ಆಚೆ ಕಡೆ ಎಲ್ರಿ ದೇವ್ರ ಅನ್ಸ್ಕೊಂಡಿದ್ದಂದ್ರ ಏನ ಕರ್ರಗದಾನೋ, ಬೆಳ್ಳಗದಾನೋ, ಕೆಂಪಗದಾನೋ, ಹಸಿರದಾನೋ.
ಹಾ, ಹೆಂಗದಾನ?
ಇದರ ಆಚೆ ಕಡೆ ಎಲ್ಲಿದಾನವ ದೇವ್ರ?
ಹಾ, ಬೇಕ್ರಲ್ಲ.
ಇದ ದೇವ್ರ ಹಾದಿ ಮ್ಯಾಗ ಬಿದ್ದಿರುವಂತದ್ ಒಂದು ಕಲ್ಲು ತಂದ ಮನಿ ಒಳಗ ತೊಳೆದ ಪೂಜೆ ಮಾಡಿದೆ ಅಂದ್ರ ದೇವ್ರ ಆತ.
ಹಾ ಹಾ. ಹಾ ಹಾ, ದೇವ್ರಾಗ್ತದ.
ಅದ ಕಲ್ಲು ಹೋದ ಅಡವ್ಯಾಗ ಹೋಗದೆ ಅಂದ್ರ ದನಗಳ ಕಾಯುವಂತ ಹುಡುಗರ ಕೈಯನ್ನ ಕಾಲ ಕಾಡ್ಗಲ್ಲಾಗ್ತದ.
ಕಾಡಿಗೆಲ್ಲ ಆಗ್ತದ.
ಅದ ಕಲ್ಲು ತಂದ ಭೂಮಿಯಾಗ ಹೋಗದೆ ಅಂದ್ರ ಸೀಮಿಗಲ್ಲಾಗ್ತದ.
ಏನಾಗ್ತದ? ಸೀಮಿಗೆಲ್ಲ ಆಗ್ತದ.
ಎಲ್ಲರ ಐತಿದ ದೇವ್ರ?
ಹ್ಞೂ, ಎಲ್ಲಿ ಐತಪ್ಪ ನಿಮ್ಮ ದೇವ್ರ?
ದೇವ್ರ ಬೇಡಿದವ್ರಿಗೆ ಬೇಕಾದ ಕೊಟ್ಟ ಸಂರಕ್ಷಣೆ ಮಾಡ್ತಾನತ್ರಿಪ್ಪ.
ಹ್ಞೂ, ಹೇಳತಾನು.
ಯಥಾ ಭಕ್ತಿ ತಥಾ ದೇವ್ರ.
ಹೌದೌದ್ರಿ.
ನಾವ್ ಇದ್ದಂಗ ಐತಿ ಅಲ್ಲ.
ಹಾ ಹಾ.
ಇದು ಐತಿ ಅನ್ನು ಐತಿ, ಇಲ್ಲನು ಇಲ್ಲ.
ಹಾ ಹಾ.
ಹಂಗ ತಮ್ಮ ಭಕ್ತಿ ಅನ್ನುವಂಥದ್ದು ಒಂದು ದಗದ.
ಹೆಂಗ್ರಿ? ಹಾ ಹಾ.
ಭಕ್ತಿ ಅನ್ನುವಂಥದ್ದು ಒಂದು ವಾಜ್ಯ ಮಾಡಿದೀವಿ ಅಂದ್ರ ಈಗ ನೋಡಪ್ಪ, ಒಬ್ಬಗ ದೇನೆ ಕೊಟ್ಟಿವ್.
ಏನಾಗ್ತದ?
ದೇನೆ ಕೊಟ್ಟದಿವಿ ಅಂದ್ರ ನಮಗ ಕುಡ್ಲಾಕ ಬೇಕಲ್ಲ, ತಗೊಂಡ ನಮ್ಮ ಕಡೆದವ ಅಂದ್ರ.
ಹೌದೌದ್ರಿ.
ಹಂಗ ನಿಮ್ಮ ಅಪ್ಪನ ಮೇಲೆ ಭಕ್ತಿ ಮಾಡಂಟ್ಲೆ ಅದಕ್ಕ ಆಳಿನ ಆಳಾಗಿ ದುಡಿಬೇಕಾಗ್ತತಿ ಅವ.
ಹಾ ಹಾ.
ಭಕ್ತರ ಕೈಯಾಗಿನ ಆಳದಿ ನೀನು, ನೀ ಹೆಂಗ ದೊಡ್ಡವದಿ?
ಎಲ್ಲಿ ದೊಡ್ಡವ್ ನೀನು?
ಮತ್ತ ದೇವ್ರ ಎಲ್ಲಾರಿಗಿ ಸಂರಕ್ಷಣೆ ಮಾಡ್ತೈತಿ ಅಂದಿ.
ಹಾ, ಹೇಳತಾನು.
ಈಗ ಗುಡಿಯಾಗ ದೇವ್ರ ಇರ್ತೈತಮ್ಮ.
ಹಾ, ಐತ್ರಲ್ಲ.
ಹಾ.
ಹಾ ಹಾ.
ಒಬ್ಬ ಪೂಜಾರಿ ಮುಂಜಾನೆ ಎದ್ದು ಹೋಗಿ ಒಂದು ಕೊಡ ನೀರು ಸುರಿವಿ ಜಳಕ ಮಾಡಿಸುತ್ತಕ ಜಳಕ ಮಾಡಿಕೊಂಡ್ರಂಗಿಲ್ಲ ದೇವ್ರ.
ಎಲ್ಲೆಲ್ಲ?
ಯಾವ್ರೇ ಜಳಕ ಮಾಡಿಸಿದ ಬಳಕ ಜಳಕ ಮಾಡೋದು, ಯಾವ್ರೇ ಅರಿವಿ ಹಾಕಿದ ಬಳಕ ಅರಿವಿ ಹಾಕೊಳ್ಳೋದು, ಯಾರೇ ಜಳಕ ಮಾಡಿದ ಬಳಕ ಊದ್ ಹಾಕಿ ಬಿಡಂಟ್ಲೆ ಊದ್ ಎಬ್ಸೋನು ಕುಂಡ್ರು ದೇವ್ರ.
ಹಾ ಹಾ.
ಈ ದೇವ್ರ ನನಗ ಬೇಕಾಗಿಲ್ಲೋ ತಮ್ಮ.
ಎಲ್ಲೆಲ್ಲ?
ನಿಮ್ಮ ದೇವ್ರಿದ್ರ ಇದ್ರ ತಳ ಹೇಳ್ಕೊತ ಬಾ.
ಹಾ, ದೇವ್ರು ದೊಡ್ಡವಿದ್ದಂದ್ರ ಅವನ ತಾನ ಝಳಕ ಮಾಡ್ಬೇಕಲ್ಲ.
ತಾನ ಜಳಕ ಏನ್ ಮಾಡ್ತೈತೋ, ಎಷ್ಟೋ ದೇವ್ರ ಮೈ ಮ್ಯಾಗಿನ ಬಂಗಾರ ಹೋದಾರ ಸುಮ ಕೂತೈತಿ ಇದು ಕಲ್ಲು ದೇವ್ರ.
ಓ.
ಇದೇನು ಸಂರಕ್ಷಣೆ ಮಾಡ್ತೈತಿ ಮತ್ತೊಬ್ರದ?
ಹೌದೌದ್ರಿ.
ಮೈಗ್ ವಿಚಾರ ಮಾಡ.
ಹಾ ಹಾ.
ಅಗಸಿ ಬೋರ್ಗಲ್ ಐತಮ್ಮ.
ಐತ್ರಲ್ಲ.
ಇದು ಒಂದ್ ದೇವ್ರ.
ಹಾ, ಇದು ಒಂದ್ ದೇವ್ರ.
ಹಾ, ದೇವ್ರ ಮಂದಿ ಸಂರಕ್ಷಣೆ ಮಾಡ್ತೈತಿ ಅಂದಿ.
ಹಾ ಹಾ.
ನಿನ್ನ ಅಗಸಿ ಬೋರ್ಗಲ್ ಇದು ಒಂದು ದೇವ್ರ ಖರೆ.
ಹಾ, ಏನಾಗೈತಿ?
ಇದಕ್ಕ ಎಲ್ಲಾರು ಕೂಡಿ ಪೂಜಾನು ಮಾಡ್ತಾರ.
ಹಾ, ಪೂಜಾನು ಮಾಡ್ತಾರು.
ಹೊಳ್ಳೆ ನಾಯಿ ಹುಚ್ಚಿನ ಹೊಯ್ತಾವ ಇದ್ರ ಮ್ಯಾಲ. ಮತ್ತ ಇದು ಒಂದು ದೇವ್ರ.
ಹಾ, ಇದು ಬೋರ್ಗಲ್ ಇದು.
ಇದು ಒಂದು ದೇವ್ರ.
ಹಾ ಹಾ.
ನಿನ್ನ ದೇವ್ರ ಸಂರಕ್ಷಣೆ ಎಷ್ಟೋ ಹೋಳಿಗೆ ಬಾನ ಇಟ್ಟಿರ್ತಾರ, ಮತ್ತೊಂದು ನಾಯಿಗಳ ಬಾಂದ ಮೋತಿ ಸಕಟ ನೆಕ್ಕಿ ಹೋಗ್ತಾವ.
ಹಾ, ಅವಾಗ ಎಲ್ಲಿ ಹೋಗಿರ್ತತಿ ದೇವ್ರ?
ಮುಂದಿಟ್ಟಿರುವಂತ ಹೋಳಿಗೆ ತಿತ್ತಾವ, ಮೋತಿ ನೆಕ್ಕತಾವ.
ಹಾ, ನೆಕ್ತಾವ್ರಲೇ.
ಅಲ್ರೋ, ಮತ್ತ ದೇವ್ರ ನಿನ್ನ ದೇವ್ರ ನಿನ್ನ ಸಂಭಾಳಿಸುವತ್ತ ನಮ್ಮನೇನ ನೋಡ್ತದೋ ನಿನ್ನ ದೇವ್ರ?
ಹಾ ಹಾ, ಬೇಕಲ್ಲ.
ನಿನ್ನ ತಟಕ ತಟಕ ಬಿದ್ದಿತ್ತು ಕೇಳಬಾರ್ದು ಕೇಳಿ ಅಂದ್ರ ಸುಮ್ಮಪ್ಪ.
ಹೆಂಗ?
ಸ್ತೋತ್ರ ಮಾಡ್ಲತ್ತಿ ಮಾಡು.
ಹಾ, ಮಾಡು.
ಮೊದಲು ಯಾರ ಸಂಗಟ ಹಾಡಿಕೆ ಮಾಡ್ಲತ್ತಿ ಅನ್ನೋದು ತಲೆಯಾಗ ವಿಚಾರ ಇಟ್ಟು ಹಾಡಿಕೆ ಮಾಡು.
ಹಾ ಹಾ.
ಮೊದಲು ಬಂದಾರ ಯಾರ ಅಪೋಸಿಟ್ ಅನ್ನೋದು ಅದ್ರ ತಿಳಿದು ವಿಚಾರ ಮಾಡಿ ಮಾಡ.
ಹಾ ಹಾ.
ಕೂಡಿದಂತ ಸಭಾದಾಗ ಹಾಡಿ ನಾನು ಕೇಳತೆ.
ಹೇಳ್ತೇನೆ.
ಏ ದೈವ ಇತ್ತಲೆ ದೇವರವ ಹ್ಯಾಂಗ ಇರ್ತಾನ?
ದೈವ ಎದ್ದಲೆ ದೇವರವ ಹೆಂಗ ಇರ್ತಾನ?
ಒಬ್ಬ ದೈವಳ್ಳವನ ದೈವದಲ್ಲಿ ದೇವರಿರ್ತಾನ.
ದೈವದಲ್ಲಿ ದೇವರ ಎಲ್ಲ
ಇಲ್ಲದ ದರಿದ್ರನ ದೈವದಲ್ಲಿ ದೇವರಿಯಲ್ಲಿ ತಮ್ಮ ದೇವರಿಯಲ್ಲಿ ಹಾನ.
ದೈವದ ದೇವರೇ ಧ್ಯಾನ, ದೇವರೇ ಧ್ಯಾನ.
ಏ ಪ್ರಯತ್ನ ಪಡೆಯದ ಹೊರತ ಪರವಸ್ತು ಸಿಗುವುದೇ.
ಪರವಸ್ತು ಸಿಗುವುದಿಲ್ಲ.
ಈಗ ಅರಿವಿನೋಳು ಗುರು ಐಕ್ಯ ಆಗ್ಯಾನ.
ಅರಿವಿನ ಗುರು ಏಕಾಗಿ ಹರ
ನೋಡ ಅರಿವಿನೋಳು ಗುರು ಐಕ್ಯ ಆಗ್ಯಾನ.
ವಿನಾನ ಗುರು ಏಕ ಹರ
ಭೂಮಿ ಗಂಡ ಮಳೆರಾಜಂತ ಮೇಲ ಮಾಡಿ ಹೇಳತೆ.
ಹೇಳ್ತೇನೆ ಹೇಳ್ತಾನೆ.
ಏ ಗಂಡ ಸಂತ ತಿಳಿದಿದೇನೋ ಗಂಗಾ ದೇವಿನ.
ಗಂಗಾ ದೇವಿನ
ಸೂರ್ಯ ಚಂದ್ರ ಚಿಕ್ಕಿ ಅದಾವ ಚೊಕ್ಕ ಹೆಣ್ಣಿನ ಕೋನ.
ಹೆಣ್ಣಿನ ಗುಣ
ಐದ ಮಂದಿ ಮುತ್ತು ತಾನ ಉಂಡ್ರ ಹೋಗಿ ಅಲಿತ ತಮ್ಮ ಹೋಗಿ ಅಲಿತಾನ.
ಹೋಗ್ಯಾಲಿತಾನ, ಹೋಗ್ಯಾಲಿತಾನ.
ಏ ಐದ ಮಂದಿ ಮುತ್ತೈದ್ಯಾರು ಒಂದೇ ಆಗ್ಲ ಗುಂಡೇದ.
ಒಂದೇ ಗುಂಡೆದಾರ
ಏ ಪತ್ತ ಕಳ್ಕೋಬ್ಯಾಡ ಪತ್ತ ಇರಲಿ ಸ್ವಾನ.
ಐದು ಮಂದಿ ಸತ ಎಲ್ಲ ಸಾನ.
ಈಗ ಪತ್ತ ಕಳ್ಕೋಬ್ಯಾಡ ಗೊತ್ತ ಇರಲಿ ಸ್ವಾನ.
ಬ್ಯಾಡ ಗೊತ್ತ ಇರ್ಲ ಸ್ವಾನ.
ಇದು ಅಲದ ಗಂಡ ಹಾಡೋರ್ ಏನೇನ ಕೇಳತ. ಏ ಬಾಳದನಿಗೆ ನಡೆಸಿದೆ ತಮ್ಮ ನಿತ್ತ ಮಂದ್ಯಾಗ.
ಮಂದ್ಯಾಗ
ಮಾತ ಮಾತಾಡಿದರ ಘಾತ ಆಗಬಾರ್ದು ಇದರಾಗ.
ಇದ್ರಾಗ
ಎದ್ದ ತಕ್ಷಣ ಬಂದ ದೇವ್ರ ದೊಡ್ಡ ಮಂದಿ ಮಂದ್ಯಾಗ.
ಅಂಜನ ಮಗ
ಏ ನಿನ್ನ ದೇವ್ರ ದೊಡ್ಡದ ಇದ್ರ ಪರಕ ಇಟ್ಟ ಕೇಳೋ.
ಮಾತ
ಏ ಜಗದಾಗೆಲ್ಲ ಒಂದ ದೇವ್ರ ಇರ್ಬೇಕಾದ ತಮ್ಮ ಪರಕ ಇಟ್ಟ ಯಾಕ ಪೂಜೆ ಮಾಡ್ಯಾರ ಜಗದಾಗ?
ಯಾವಾಗ ಮಾಡಿದಾಗ
ದೇವ್ರ ಒಂದ ದೊಡ್ಡದ ಇದ್ರ ಪರಕ ಪೂಜೆ ಮಾಡಬಾರ್ದೆ. ಏ ದೇವ್ರೆಲ್ಲ ಒಂದ ಐತಿ ಅಂದಿ ಎದರಾಗ, ತಮ್ಮ ಪರಮಾತ್ಮ ಸಹಿತ ಒಂದ ದೇವ್ರ ಇದ್ದಂಗ, ಇನ್ನ ಅಲ್ಲ ಸಹಿತ ಒಂದ ದೇವ್ರ ಅದಾನ ಜಗದಾಗ.
ಜಗದಾಗ ಇದ್ದಾಗ ಜಗದಾಗ
ಏ ಗಂಡ ಹಾಡೋರ್ ಎದ್ದ ದೇವ್ರ ಒಬ್ಬ ಅದಾನಂತೆ ನಾನ.
ನಾಯಕ
ಏ ದೇವ್ರ ಎಲ್ಲ ಒಬ್ನ ಇದ್ರ ಭೂಮಿ ತಲೆ ತಮ್ಮ ಒಬ್ಬಗ ಯಾಕ ಕುಕ್ಮ ಹಚ್ಚತಾರೋ ಇದ್ರಾಗ?
ತಲೆ ಮ್ಯಾಲ
ಪರಮಾತ್ಮಗ ತಮ್ಮ ಕುಕ್ಮ ಮಾತ್ರ ಹಚ್ಚತ. ಏ ಅಲ್ಲಾಗ ಯಾಕ ಕುಕ್ಮ ಹಚ್ಚೋದಿಲ್ಲೋ ಜಗದಾಗ? ಒಟ್ಟ ದೇವ್ರೆಲ್ಲ ಒಂದೇ ಐತಿ ಅಂದಿ ಮಂದ್ಯಾಗ. ದೇವ್ರ ಒಂದ ಇದ್ರ ಕುಕ್ಮದ ಪರಕ ಇಟ್ಟರ್ ಯಾಕೀಗ?
ಯಾವಾಗ
ಏ ಇದು ಅಲದ ಎದ್ದ ತಕ್ಷಣ ಗಂಡನ ಸುದ್ದಿ ತಗದೆ ನಾನ. ತಮ್ಮ, ದೇವ್ರ ಒಬ್ಬ ನಾಮ ಹಲವು ಏಕಲದಿಂದ ಲೋಕ ಆಗ್ಯದ.
ಏನಾತ್ರಿ? ಹಾ ಹೇಳತಾನ.
ದೇವ್ರ ಒಬ್ಬನದಾನಂತ ಹೇಳಿದಿ.
ಹಾ ಹೇಳತಾನು.
ಮತ್ತ ದೇವ್ರ ಒಬ್ಬ ಇದ್ದಂದ್ರ ಒಂದ ತರ ಪೂಜೆ ಆಗ್ಬೇಕಾಗಿತ್ಲ, ಫರಕ್ ಯಾಕೆ ಆಗ್ಲತ್ತೇವ ಪೂಜೆಗಳ?
ಹೆಂಗಾಗ್ಯದ ಫರಕ?
ಪರಮಾತ್ಮಗ ಲಿಂಗಕ್ಕ ಏನಾಗ್ತತಿ? ಕುಂಕುಮ ಹಚ್ಚಿ ಪೂಜೆ ಆಗ್ತತಿ.
ಹೌದೌದ್ರಿ.
ಅಲ್ಲಾಗ ಯಾಕ ಊದ್ ಹಾಕಿ ಪೂಜೆ ಆಗ್ತತಿ? ಕುಂಕುಮ ಇವಂಗ ಯಾಕಿಲ್ಲ, ಅವಂಗ ಯಾಕೈತಿ?
ಹಾ ಹಾ ಅವಂಗೂ ಹಚ್ಚಬೇಕಲ್ಲ ಕುಂಕುಮ.
ಏಕಲ್ಲನದಿಂದ ಲೋಕ ದೇವ್ರ ದೇವ್ರ ಎಲ್ಲ ಒಂದ.
ಹೌದೌದ್ರಿ. ಏಕಲ್ಲ ಹಜಾರ್ ನಾಮ ಒಬ್ಬನೇ ಶಂಕರ.
ನೀನ ಹೇಳಿದಿ ದೇವ್ರಂದ್ರ ಒಬ್ಬ ಅಂತ ನೀ ಹೇಳ್ತಿ.
ಹಾ ಹೇಳನು. ಹಾ ಹೇಳತಾನ.
ಅವಂಗ್ಯಾಕ ಹಂಗ ಪೂಜೆ, ಇವಂಗ್ಯಾಕ ಹಿಂಗ ಪೂಜೆ? ಏನ ದೇವ್ರ ಫರಕ್ ಅದಾವೋ ಏನ ನಿನ್ನ ಭಕ್ತಿ ಫರಕ್ ಆಗ್ಯದೋ?
ಹಾ ಏನ ದೇವ್ರುಗಳು ಯಾಟ ಅದಾವು?
ಬಂದ ಹೇಳ್ತಮ್ಮ ಮುಂದಿನ ಸಂಧಿ.
ಹಾ ಹಾ
ಶಾಣೆ ಅದಿ, ಯಾಕಂದ್ರ ಶಾಣೆ ಅದಿ ಅಂತ ಹೇಳಿ 2 ತಿಂಗಳ ಆಗಾವ ಬುಕ್ ಮಾಡ್ಯಾರ ನೀನ್ ಇಲ್ಲಿ.
ಹೌದೌದ್ರಿ.
ಬರೇ ದೇವ್ರ ದೊಡ್ಡವ ದೇವ್ರ ದೊಡ್ಡವ ಅಂದ್ರ ನಂದ ಕಬಲಿ ಇಲ್ಲ.
ಹಂಗ್ಯಾಂಗ
ಇವ್ರ ಮಾಡೋದಾಗದ ಹೆಂಗಾಗ್ಲಕತ್ತೈತಿ?
ಹೆಂಗಾಗ್ಲತ್ತದ?
ತೆಳಗ ಚಪ್ರ ಹಾಕಿ ಚಪ್ರ ಮ್ಯಾಗ ಸ್ಲಾಪ್ ಒಗಿಬೇಕತ್ತಾರ ಇವ್ರು ಕಂಬೋಗಿ ಅವ್ರು.
ಹಂಗ್ಯಾಂಗ ತಡಿತದ?
ಹೊತ್ತು ಹೊಂಡೋ ತಕ ತೆಳಗ ಚಪ್ರ ಹೆಂಗ ತಡದಿತ್ತು ನನ್ನ ಕೂಸ.
ಹಾ ಹಾ
ಬಾಳ ಬಿರಿ ಅದ, ಪಾಯ ಗಚ್ಚ ಹಿಡ್ಕೊಂಡು ಬಾ ಒಂದು.
ಹೌದೌದ್ರಿ.
ನಿಮ್ಮ ಅಪ್ಪ ಇದ್ರ ನೀರ್ ನಿರಾಕಾರಕ್ಕ ಅಚ್ಚಿ ಕಡೆ ಹೆಂಗದನವ?
ಹೆಂಗ? ಹಾ ಬೇಕ್ರಲೇ.
ಪರಮಾತ್ಮ ಅಂದ್ರ ಇದ್ರ ಅರ್ಥರೇ ಏನು?
ಹಾ ಬೇಕ್ರಿ.
ಯಾರಿಗೆ ಕಂಡಾನ, ಏನು ಉಣಸ್ಯಾನ, ಯಾನ ತಿನಸ್ಯಾನ, ಯಾರಿಗೆ ಭೇಟಿಯಾಗ್ಯಾನ, ಬೇಡಿದವ್ರಿಗೆ ಬೇಕಾದ ಕೊಡ್ತಾನ ಪರಮಾತ್ಮ ಅಂದಿ.
ಹಾ ಎಲ್ಲಿ ಅದಾನ? ಹ್ಞೂ ಹೇಳ್ಯಾನು.
ವರ್ಷಾತ್ ನೋಡ್ತೀವಿ ತಮ್ಮ ನಾವು ಬಿ.
ಏನಾಗೈತ್ರಿ?
ಅವಂಗ ಕೊಟ್ರ ಇವಂಗಿಲ್ಲ, ಇವಂಗ ಕೊಟ್ರ ಅವಂಗಿಲ್ಲ, ಇವನು ಒಂದ ಧೋತ್ರ ಉಡ್ಲತ್ತೇನ ಕಂಬೋಗಿ ಅವ.
ಹಾ ಹಾ ಇವಂಗೂ ಇಲ್ಲ.
ಮೊದಲ ಕುಡವಂಗ ಇಲ್ಲ.
ಹೆಂಗ?
ಪರಮಾತ್ಮ ಏನ್ ಅದಾನಂದಿಲ್ಲ, ಅವನ ಮೈ ಮೇಲೆ ಹಾಕೋಲಾಕ ಒಂದ್ ಬಟ್ ಅರಿವಿಲ್ಲ.
ಹಾ. ಅರಿವಿಲ್ಲ.
ಸರ್ದ ಕೂತನಂದ್ರ ಏನ ಜಾಗ ಇಲ್ಲ.
ಜಾಗ ಇಲ್ಲ.
ತೊಟ್ಟಿನಂದ್ರ ಗುಂಜಿ ಬಂಗಾರ ಇಲ್ಲ. ಸುಡಗಾಡದೊಳಗ ಬೂದಿ ಬಡ ಕೂಡ ತಿರುಗಾಡ್ತದ ನಿನ್ನ ಪರಮಾತ್ಮ.
ಹೌದೌದ್ರಿ.
ತನಗ ಮೈ ಮೇಲೆ ಹಾಕೋಲಾಕ ಒಂದ್ ಬಟ್ ಅರಿವಿಲ್ಲ, ನನಗೇನು ಕೊಡ್ತೈತಿ ಇದು ಕಂಬೋಗಿ ಪರಮಾತ್ಮ?
ಹಾ, ಬೇಕಲ್ಲ.
ಮೊದಲು ನಿನ್ನ ಮೈ ಮ್ಯಾಗ ಹುಲಿ ಚರ್ಮ ಸುತ್ತಕೊಂಡು ತಿರುಗಲತ್ತಿ, ನಿಂದ ನಿನ್ನ ಖಬರಿಲ್ಲ.
ಎಲ್ಲಿಲ್ಲ.
ಮಂದಿನ ಏನ್ ನೋಡ್ತಿ ನೀನು?
ಹಾ ಹಾ.
ಹಂಗ ಪರಮಾತ್ಮ ದೊಡ್ಡವತ್ ಹೇಳ್ದಿ.
ಹೆಂಗ್ರಿ? ಹ್ಞೂ, ಹೇಳತಾನ.
ನಿನ್ನ ಪರಮಾತ್ಮ ದೊಡ್ಡವ ಇದ್ದಿ ಅಂದ್ರ ನೆತ್ಯಾಗ ಯಾಕೆ ಜಾಗ ಕೊಟ್ಟದೇಕಿ? ತೆಳಗಿಡ್ಬೇಕಾಗಿತ್ತಲ್ಲ ತೆಗದಕಿನ.
ಹಾ, ಗಂಗಾಗ ಯಾಕೆ ನೆತ್ತಾಗ ಜಾಗ ಕೊಟ್ಟದಿ?
ನೀವು ಹೆಣ್ಣ ದೇವ್ರ ಕಮ್ಮಿ ಅದಿರಿ, ನಾವು ಗಂಡ ದೇವ್ರ ದೊಡ್ಡದಾವತ್ ಹೇಳಿ ಗಂಡ ದೇವ್ರ ಇಡಬೇಕಾಗಿತ್ತು ನೆತ್ಯಾಗ.
ಹಾ.
ಇಲ್ಯಾಕೆ ಇಟ್ಟದೇಕಿನ ಮ್ಯಾಗ ನೆತ್ಯಾಗ ಇಟ್ಟದೇಕಿಗೆ?
ಹಾ ಹಾ, ಯಾಕ?
ಸಾಕ್ಷಾತ್ 24 ತಾಸು ನಿನ್ನ ನೆತ್ತಿ ಮ್ಯಾಗ ಕಾಲು ಕೊಟ್ಟು ಕೂತಾಳ ನನ್ನ ತಾಯಿ ಗಂಗಾದೇವಿ.
ಹೌದೌದು.
ಯಾಕ ಏನ ದೊಡ್ಡಕ್ಕಿದಾಳ ಹೇಳಿ ಇಟ್ಟು, ಏನ ಸಣ್ಣಕ್ಕಿದಾಳ ತಿಟ್ಟದಿವ?
ಹ್ಞೂ, ಯಾಕ ತಳಗಿಡಬೇಕಲ್ಲ ಪಾದ ತಳಗ?
ಇವ್ರನ್ನ ಇವನ ಮಾತ್ರ ನಾ ಪಾದ ತೆಳಗಿಟ್ಟನಿ ನೋಡಪ್ಪ.
ಹಾ. ಹಾ ಹಾ.
ಇವ್ರ ಅಪ್ಪನ ಮಾತ್ರ ಪಾದ ತೆಳಗಿಟ್ಟನಿ.
ಹೌದ್ ಹೌದ್ರಿ.
ಹೆಂಗ?
ಹೆಂಗ?
ಒಂದಾನೊಂದು ಟೈಮದೊಳಗೆ ಇವ್ರ ಪರಮಾತ್ಮ ನೆಲಕ್ಕ ಬಿದ್ದು ಅಳತಿದ್ದ.
ಏನಾತ ಅವಾಗ?
ರುಂಡದ ಮಾಲಿ ಕೊಳ್ಳಾಗ ಹಾಕೊಂಡ ತಮ್ಮ ಕಾಳಿ ಅವತಾರ ತೊಟ್ಟ ಎದಿ ಮ್ಯಾಗ ಕಾಲು ಕೊಟ್ಟ ನಿತ್ತನಿ ಸಾಕ್ಷಾತ್ ಕಾಳಿ ಅವತಾರ ತೊಟ್ಟ ನಾನ.
ಹೌದೌದ್ರಿ.
ಬೇಕಂದ್ರ ಪುರಾಣ ಲೇಖಿ ಬಾಯಿ ತುಂಡಿ ಅಲ್ಲ.
ಬಾಯ್ ತುಂಡಿ ಅಲ್ಲ.
ನಿನ್ನ ಪರಮಾತ್ಮ ತೆಳಗ ಬಿದ್ದು ಅಳತಿದ್ದ, ಎದಿ ಮ್ಯಾಗ ಕಾಲು ಕೊಟ್ಟ ರುಂಡದ ಮಾಲಿ ಹಾಕಿ ನಿತ್ತನಿ.
ಹೌದೌದ್ರಿ.
ಹಂಗ ನೀವ್ ಯಾರೇ ನಿಂತಿದ್ರಿ ಅಂದ್ರ ಬಂದು ಮುಂದಿನ ಸಂದಿಗೆ ಬಿಡುಗಡೆ ಮಾಡು.
ಹ್ಞೂ, ಹೇಳ್ರಿ.
ತಮ್ಮ ಯಾವ ಮತ್ತೊಂದು ಮಾತು ಹೇಳ್ಯಾನ ನೋಡ್ರಿ.
ಏನಂತ ಹೇಳ್ತಾನು?
ಸೀರಿ ಏನ ಈ ಸೀರೆ ಬಂದ ದೋತ್ರಿಗೆ ಟಚಿಂಗ್ ಟಚಿಂಗ್ ಆಗಿರಬಾರ್ದು. ಈ ಟಚಿಂಗ್ ಟಚಿಂಗ್ ಯಾವಲ್ಲಿದ್ ಬತ್ತು?
ಹ್ಞೂ ಹಾ.
ಇದ್ಯಾವ ಪುರಾಣದೊಳಗ ಬತ್ತು ಟಚಿಂಗ್ ಆಗುದು?
ಹಾ ಹಾ, ಬೇಕಲ್ಲ.
ಹುಚ್ಚ ಪ್ಯಾಲಿ ದೋತ್ರ ಬಂದು ಈ ಸೀರೆ ಸಂಗಟ ಕೂಡಿದಾಗ ನಮ್ಮ ಮುಂದೆ ಜಗ ಹುಟ್ಟ್ಯದ.
ಹ್ಞೂ, ನಿನ್ನ ದೋತ್ರ ಬಂದು ಸೀರೆಗೆ ಟಚಿಂಗ್ ಟಚಿಂಗ್ ಆಗಿರ್ಬಾರ್ದು ಮತ್ತ ಬೆಳತಾನ.
ತಮ್ಮ, ಅದೊಂದು ಕತ್ತಿ ಐತಿ ಅಂತ ಹೇಳಿ ಕತ್ತಿ ಸಂಗಟ ಕೂಡಿ ಕತ್ತಿ ಆದ್ರ ಎರಡು ಲತ್ತಿನ ಬೀಳ್ತಾವ, ಜ್ಞಾನದ ಮಾತು ಹೊರಗ ಬೀಳಂಗಿಲ್ಲ.
ಹಾ ಹಾ. ಹಾ ಹಾ.
ಇದು ಟಚಿಂಗ್ ಆತು, ಇದು ಅನಕ ದಂಡಿಗಿರ್ಲಿ.
ಇರ್ಲಿ.
ಆ ಸೀರಿನ ಬೇಕತ್ತ ಎಷ್ಟೋ 84 ಲಕ್ಷ ಜೀವರಾಶಿ ಎಲ್ಲ ಹುಡುಕ್ಯಾಡಿ ಬಂದ ನನ್ನ ಸುತ್ತ ಗಂಟು ಬಿದ್ದಾವು.
ಇಲ್ಲೇ ಬಂದಾವೆಲ್ಲ.
ಯಾವ ಸೀರೆ ಗಂಟು ಬಿದ್ದಿ ಸುರೇಶ ನೀನು ಎದ್ದ ತಕ್ಷಣ?
ಹಾ ಹಾ, ಯಾವ ಸೀರಿ?
ದೋನ್ ಸೇತಿ ಏನ್ ಸೇತಿ ಈ ಚಾರ್ ಸೆ ಪಾಸೆ ಕೂಡ ಅಂಟ್ಲೆ ಸಿಗ್ತತಿ. ಈ ಸೀರೆ ಕಡೆ ನೋಡ್ಬೇಕು ಹೋಗ್ಬೇಡ ತಮ್ಮ.
ಹ್ಞೂ, ಯಾವ ಸೀರೆ ರೀ?
ತಾಯಿ ಗರ್ಭದೊಳಗಿಂದ ಹೊರಗೆ ಬರ್ಬೇಕಾದ್ರೆ 7 ಪದರ ಸೀರೆ ಸುತ್ತಕೊಂಡ ಬಂದಿ ನೋಡು.
ಹಾ ಹಾ.
ಆ 7 ಪದರ ಚರ್ಮ ನಂದೈತಿ ಅದು.
ಹಾ, ಐತಿ ಐತ್ರಲ್ಲ.
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ.
ಹೌದೌದು.
84 ಲಕ್ಷ ಜೀವರಾಶಿಗೆಲ್ಲ 7 ಪದರ ಸೀರೆ ಬೆನ್ನ ಬಿಟ್ಟಿಲ್ಲ.
ಎಲ್ಲೆಲ್ಲಿ ಬಿಟ್ಟಿಲ್ಲ ಬಿಟ್ಟಿಲ್ಲ.
ನಿನ್ನ ಮೈ ಮೇಲಾದ್ರೂ 7 ಪದರ ಸೀರೆ ಐತೆ.
ಏ, ಈ ಮೂರು ಮಂದಿಗೆ ಐತೆ.
ಕಳಸ್ಕೊಂಡು ಬಿಡ್ರಿ ಉರ್ಪಟ್ಟಿ ನೋಡುನು ಹಾಡ್ತಾರ ನಾ ಬಂದ ಟೇಜ್ ಮೇಲೆ.
ಹಾ ಹಾ.
ನನಗ ನಿನಗ ಜಮೀನ್ ಆಸ್ಮಾನ ಫರಕ್ ಆಗ್ತೈತಿ ತಮ್ಮ.
ಐತ್ ಐತ್ರಲ್ಲ.
ಅದಕ್ಕ ಹೇಳತ್ಯಾರ ಮತ್ತ ಎದ್ದ ತಕ್ಷಣ ಗರತ್ಯಾರಿ ಗಂಡ ಬೇರೆ, ಪತಿವ್ರತ್ಯಾರಿ ಗಂಡ ಬೇರೆ.
ಹಾ, ಏನತಾನು?
ನಡಿಲಿ.
ಹಾ.